ಪ್ರಮುಖವಾಗಿ ಮುಸ್ಲಿಂ ಸಮುದಾಯದಲ್ಲಿರುವಂತಹ ಆ ರಾಜಕಾರಣಿಗಳು ಯಾರಿದ್ದಾರೆ ಅವರಿಗೆ ಸೂಕ್ತವಾದಂಥ ಸ್ಥಾನಮಾನಗಳು, ಬೇಗ ಸರ್ಕಾರಿ ಸ್ಥಾನಮಾನಗಳನ್ನು ಅವರಿಗೆ ನೀಡಬೇಕು ಎಂಬ ಹಲವಾರು ಚರ್ಚೆಗಳು, ಅದೇ ರೀತಿ ನಿರ್ಣಯಗಳನ್ನು ಕೈಗೊಂಡು ಈಗಾಗಲೇ ನಾವು BK Hariprasad ಅವರಿಗೆ ಹೇಳಿದ್ದೀವಿ.
ಪ್ರಸಕ್ತ ಸರ್ಕಾರ ಅಸ್ತಿತ್ವಕ್ಕೆ ಬರಲು ಬಹು ಮುಖ್ಯ ಕಾರಣವಾದಂತಹ, ನಾವು ಹೇಳಿದ್ದಲ್ಲ, ಅವರೇ ಹೇಳಿದ ಪ್ರಕಾರ ಕಾರಣವಾದಂತಹ ಮುಸ್ಲಿಂ ಸಮುದಾಯವನ್ನು ಹಲವಾರು ರೀತಿಯಿಂದ ಪೀಡಿಸುವ, ತಿರಸ್ಕರಿಸುವ, ಅವರನ್ನು ಕಡೆಗಣಿಸುವಂತಹ ಪ್ರಕ್ರಿಯೆಗಳು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಡೆದು ಬರ್ತಾ ಇದೆ. ಅದರ ವಿರುದ್ಧ ಕೂಡ ನಾವು ನಮ್ಮ ಅಸಮಾಧಾನವನ್ನು ತೋಡಿಕೊಂಡಿದ್ದೇವೆ. ಅದರ ಪರಿಹಾರ ಕ್ರಮಗಳ ಬಗ್ಗೆ ನಾವು ಮಾತಾಡಿದ್ದೇವೆ. ಮುಸ್ಲಿಂ ಸಮುದಾಯದಲ್ಲಿ ಬಹಳಷ್ಟು ನಾಯಕರಿದ್ದಾರೆ. ಆ ನಾಯಕರಿಗೆ ಸೂಕ್ತವಾದ ಸ್ಥಾನಮಾನ ಕೊಡಬೇಕಲ್ವಾ? ಹಾಗಾದರೆ ತಾನೇ ಒಂದು ಸಮಾಜವನ್ನು ನಾವು ಸಾಮಾಜಿಕವಾಗಿ, ರಾಜಕೀಯವಾಗಿ ಮುಂದೆ ತರಲಿಕ್ಕೆ ಸಾಧ್ಯ. ಆದರೆ ಮುಸ್ಲಿಂ ಸಮುದಾಯಕ್ಕೆ ಬೇಕಾದಂತಹ ಸ್ಥಾನಮಾನ congress ಪಕ್ಷದಲ್ಲಿ ಸಿಗ್ತಾ ಇಲ್ಲ ಎನ್ನುವುದನ್ನು congress ಜನರಲ್ ಸೆಕ್ರೆಟರಿ ಮುಂದೆ ನಾವು ಹೇಳಿದ್ದೇವೆ. ಆ ಬಗ್ಗೆ ಕೂಡ ಅವರೆಲ್ಲರೂ ಪರಿಶೀಲಿಸುವಂತಹ ಮಾತುಗಳನ್ನು ಆಡಿದ್ದಾರೆ.
ರಾಜಕೀಯ ಸಬಲೀಕರಣವಿಲ್ಲದೆ ಯಾವ ಸಮುದಾಯನೂ ಅಭಿವೃದ್ಧಿ ಹೊಂದಲು ಸಾಧ್ಯ ಇಲ್ಲ. ನೀವು ಯಾವುದೇ ಒಂದು ಹುದ್ದೆ, ಯಾವುದಾದರೂ ಒಂದು ಪೋಸ್ಟ್ ಬೇಕಾದ್ರೂ ಒಬ್ಬ ರಾಜಕಾರಣಿ ಹೇಳುವುದಕ್ಕೂ ಧಾರ್ಮಿಕ ನಾಯಕರು ಹೇಳುವುದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಆದ್ದರಿಂದ ರಾಜಕೀಯವಾದಂಥ ಸ್ಥಾನಮಾನ, ಅಂಬೇಡ್ಕರ್ ಅವರು ಹೇಳಿದ ಹಾಗೆ ತಳಮಟ್ಟದ ಜನರಿಗೂ ರಾಜಕೀಯವಾದಂಥ ಸಬಲೀಕರಣ ಬೇಕು. ಆ ನಿಟ್ಟಿನಲ್ಲಿ ಮುಸ್ಲಿಂ ಸಮುದಾಯ ಇಲ್ಲಿ ಅವಗಣಿಸಲ್ಪಟ್ಟಿದೆ, ಮುಸ್ಲಿಂ ಸಮುದಾಯಕ್ಕೆ ಕಡೆಗಣಿಸಲ್ಪಟ್ಟಿದೆ. ಆದ್ದರಿಂದ ಸರ್ಕಾರ ಸೂಕ್ತವಾದಂಥ ಸ್ಥಾನಮಾನಗಳು ಮುಸಲ್ಮಾನರಿಗೆ ಕೊಡಬೇಕು. ಅದೇ ರೀತಿ ಲೋಕಲ್ ಬಾಡಿ ಎಲೆಕ್ಷನ್ ಎಲ್ಲೆಲ್ಲ ನಡೆದಿಲ್ಲ, ಅದನ್ನೆಲ್ಲ ಆದಷ್ಟು ಬೇಗ ನಡೆದರೆ ಹಲವಾರು ಮಂದಿಗೆ ಸೂಕ್ತವಾದ ಆಯಾಕಟ್ಟಿನ ಜಾಗದಲ್ಲಿ ಅವರಿಗೆ ಬೇಕಾದಂತಹ ಸೂಕ್ತ ಸ್ಥಾನಮಾನ ಕೊಡಲಿಕ್ಕೆ ಸಾಧ್ಯ. ಮುಸ್ಲಿಂ ಸಮುದಾಯದ ರಾಜಕಾರಣಿಗಳಿಗೆ ಸೂಕ್ತವಾದ ಸ್ಥಾನಮಾನಗಳು ಕೊಡಬೇಕು ಅಂತ ಹೇಳಿ ಆ ಎಲ್ಲವೂ ಹೇಳಿದ್ದೀವಿ ನಾವು. MLA ಆಗಲಿ, MP ಇಂದ ಹಿಡಿದು ಪಂಚಾಯತ್ ತನಕ ನಾಮಿನೇಷನಲ್ಲಿ ಯಾವುದೆಲ್ಲ ನಿಗಮ ಮಂಡಳಿಗಳಿವೆಯೋ, ಯಾವುದೆಲ್ಲ ಬೋರ್ಡ್ಗಳಿವೆಯೋ ಅದೆಲ್ಲದರಲ್ಲೂ ಸೂಕ್ತವಾದಂಥ ಸ್ಥಾನಮಾನ, ಪ್ರಾತಿನಿಧ್ಯ ಜನಸಂಖ್ಯಾ ಆಧಾರದಲ್ಲಿ ಕೊಡಬೇಕಾಗಿತ್ತು. ಜನಸಂಖ್ಯಾ ಆಧಾರದ 1% ಇವತ್ತು ಎಲ್ಲೂ ಸಿಗ್ತಾ ಇಲ್ಲ. ಆದ್ದರಿಂದ ಸೂಕ್ತವಾದಂಥ ಸ್ಥಾನಮಾನ ಎಲ್ಲ ಜಾಗದಲ್ಲೂ ಸಿಗ್ತದೆ. ನಾವು ನಮ್ಮ ಸಮುದಾಯದಲ್ಲಿ ಯಾರಿಗೆ ಕೊಟ್ಟರು ಆಗುತ್ತೆ. ಸಮುದಾಯದಲ್ಲಿ ಸೂಕ್ತವಾದ ಜನರಿಗೆ ಸೂಕ್ತವಾದಂಥ ಸ್ಥಾನಮಾನ. ಕರ್ನಾಟಕ ಉಲಮಾ ಕೋಆರ್ಡಿನೇಷನ್ ಇವತ್ತು ಬೆಳಿಗ್ಗೆ 10 ಗಂಟೆಯಿಂದ Mangalore ಕಾಜಿಗಳು, ಅದೇ ರೀತಿ ಉಡುಪಿ ಕಾಜಿಗಳಾದಂತಹ ತೋಕ ಉಸ್ತಾದ್ ಹಾಗೂ ಜೈನುಲಮಾ ಮಾನಿ ಉಸ್ತಾದರ ನಾಯಕತ್ವದಲ್ಲಿ ಅವರ ಮಾರ್ಗ ನಿರ್ದೇಶನದಂತೆ ಇವತ್ತು ನಾವು ಈ ಸಭೆಯಲ್ಲಿ ಹಲವಾರು ಚರ್ಚೆಗಳು ನಾವು ಮಾಡಿದ್ದೀವಿ. ಅದರಲ್ಲಿ ಪ್ರತ್ಯೇಕವಾಗಿ ಈಗ ಕರಾವಳಿಯಲ್ಲಿ ನಡೆಯುತ್ತಿರುವಂತಹ ಕೋಮು ಹಿಂಸಾಚಾರಗಳು, ಅಮಾಯಕರ ಕೊಲೆಗಳು, ಇದರ ಬಗ್ಗೆ ನಿರಂತರವಾಗಿ ನಾವು ಚರ್ಚೆ ಮಾಡಿದ್ದೀವಿ. ಆ ಚರ್ಚೆಯನ್ನು ಈಗಾಗಲೇ ಸರ್ಕಾರದ ಗಮನಕ್ಕೆ AICC general secretary, ಅದೇ ರೀತಿಯಲ್ಲಿ MLCಗಳಾದಂಥ BK Hariprasad ಅವರೊಂದಿಗೆ ನಮ್ಮ ಉಲಮಾ ಕೋಆರ್ಡಿನೇಷನ್ ಅವರು ಹಂಚಿಕೊಂಡಿದ್ದಾರೆ. ಸರ್ಕಾರಕ್ಕೆ ಯಾವುದೆಲ್ಲ ಮನವಿ ಕೊಡಬೇಕು, ಅದೇ ರೀತಿಯಲ್ಲಿ ಹೈಕಮಾಂಡಿಗೆ, congress ಹೈಕಮಾಂಡಿಗೆ ಕೊಡಬೇಕಾದಂಥ ಮನವಿ ಯಾವುದು, ಅದನ್ನು ಪ್ರತ್ಯೇಕವಾಗಿ 2 ಮನವಿಗಳನ್ನು ಈಗಾಗಲೇ BK Hariprasad ಅವರಿಗೆ ನಾವು ನೀಡಿದ್ದೇವೆ. ಉಲಮಾ ನಾಯಕರು ಹಲವಾರು ವಿಚಾರಗಳನ್ನು ಮಂಡಿಸಿದ್ದಾರೆ. ಪ್ರಮುಖವಾಗಿ ಈ ದ್ವೇಷ ಭಾಷಣವನ್ನು ನಿಲ್ಲಿಸುವಂತಹ ಒಂದು ಕಾರ್ಯಗತವಾದಂತಹ ಪ್ರಾಕ್ಟಿಕಲ್ ಆದಂತಹ ಒಂದು ಏನು ತೀರ್ಮಾನಕ್ಕೆ karnataka ಸರ್ಕಾರ ಬರಬೇಕು. ಅದೇ ರೀತಿ ಪೊಲೀಸ್ ಇಲಾಖೆಯಲ್ಲಿ ನಡೆಯುತ್ತಿರುವಂತಹ ಆ ಏನು ಅವ್ಯವಸ್ಥೆಗಳು ಅದನ್ನು ಸರಿಪಡಿಸಬೇಕು. ಅಮಾಯಕರ ಕೊಲೆಗಳು, ಯಾವ ಧರ್ಮ ಯಾವ ಜಾತಿಯ ಅಮಾಯಕರ ಕೊಲೆ ಇಲ್ಲಿ ನಡೀಬಾರದು. ಇಲ್ಲಿ ಕೊಲೆ ರಾಜಕೀಯ ನಿಲ್ಲಬೇಕು. ಮಾಫಿಯಾಗಳ ವಿರುದ್ಧ ಸುಶಕ್ತವಾದಂತಹ ಒಂದು ಕಠಿಣವಾದಂತಹ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ
karnataka ರಾಜ್ಯದ ವಿದ್ವಾಂಸ ಸಂಘಟನೆಗಳ ಪ್ರತಿನಿಧಿಗಳು ಅಧಿಕೃತವಾಗಿ ಸಮಾಜದ ಸಾಮಾನ್ಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಆ ಬಗ್ಗೆ ಭಾಗಿದಾರಿಕೆಯನ್ನು ನಿರ್ವಹಿಸುವ ಒಂದು ದೊಡ್ಡ ಮಟ್ಟದ ಒಂದು ಸಂಘವಾಗಿದೆ ULAMA CO-ORDINATION KARNATAKA. ಈ ದಿವಸ ನಾವು ಅದರ ದೀರ್ಘವಾದ ಒಂದು ಸಭೆಯನ್ನು ನಡೆಸಿ ಸಮಿತಿಯ ಪದಾಧಿಕಾರಿಗಳಲ್ಲೂ ಕೂಡ ಅಗತ್ಯವಾದಂಥ ಕೆಲವೊಂದು ಬದಲಾವಣೆಗಳನ್ನು ತಂದು ಅದನ್ನು ಚುರುಕುಗೊಳಿಸುವಂಥ ಪ್ರಯತ್ನಗಳನ್ನು ಮಾಡಿದ್ದೇವೆ ಒಂದನೇದಾಗಿ. ಎರಡನೇದಾಗಿ ಶ್ರೀ ಹರಿಪ್ರಸಾದ್ ಸರ್ ಇಲ್ಲಿಗೆ ಬಂದ ಸಂದರ್ಭದಲ್ಲಿ ಅವರು karnataka ದ ಮುಖ್ಯಮಂತ್ರಿಗಳ ಪ್ರತಿನಿಧಿಯಾಗಿ, ಸರ್ಕಾರದ ಪ್ರತಿನಿಧಿಯಾಗಿ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ನೋವುಗಳನ್ನು, ನಮ್ಮ ಭಾವನೆಗಳನ್ನು ಅವರ ಮುಂದಿಟ್ಟಿದ್ದೇವೆ. ವಿಶೇಷವಾಗಿ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನಡೆಯುವಂತಹ ದ್ವೇಷ ಭಾಷಣಗಳನ್ನು ಸಂಪೂರ್ಣವಾಗಿ ಹೆಡೆಮುರಿಗಟ್ಟಿ ಅವರನ್ನು ಜೈಲಿಗೆ ಹಾಕಿ ಶಾಶ್ವತವಾಗಿ ನಾಡಿನ ಸಮಾಧಾನವನ್ನು ಕಾಪಾಡುವ ನಿಟ್ಟಿನಲ್ಲಿ ನಾವು ಕೋರಿಕೆಯನ್ನು ಮಂಡಿಸಿದ್ದೇವೆ. ಇತ್ತೀಚೆಗೆ ನಡೆದ ಅಮಾಯಕರ ಕೊಲೆಗಳನ್ನು ಕೂಡ ಖಂಡಿಸಿ ಅದರ ಆರೋಪಿಗಳನ್ನು ಬಂಧನ ಮಾಡಿ ಅವರಿಗೆ ತೀವ್ರವಾದ ಶಿಕ್ಷೆಗಳನ್ನು ಕೊಟ್ಟು ಅವರ ಕುಟುಂಬಕ್ಕೆ ಪರಿಹಾರ ಕೊಡುವ ಬಗ್ಗೆ ಕೂಡ ನಾವು ಮಾತಾಡಿದ್ದೇವೆ. ಅದೇ ರೀತಿ ನಾವು ಬಕ್ರೀದ್ ಹಬ್ಬ ಬರ್ತಾ ಇದೆ, ಮುಸಲ್ಮಾನರ ಬಹಳ ಮುಖ್ಯವಾದ ಹಬ್ಬ, ದೊಡ್ಡ ಹಬ್ಬ ಬಕ್ರೀದ್ ಹಬ್ಬ ಅಂತ ಹೇಳಿದರೆ ಮುಸಲ್ಮಾನರ ಹಬ್ಬಗಳ ಬಗ್ಗೆ ಬಹಳ ದೊಡ್ಡ ಹಬ್ಬ ಬಕ್ರೀದ್ ಹಬ್ಬ, ಈದುಲ್ ಅಕ್ಬರ್. ಆ ಹಬ್ಬದ ದಿವಸ ನಮ್ಮದು ಬಲಿದಾನ, ಸ್ಯಾಕ್ರಿಫೈಸ್ ಎನ್ನುವುದು ಬಹಳ ದೊಡ್ಡ ಒಂದು ಪುಣ್ಯಕರ್ಮ. ಕಾನೂನಿನ ಚೌಕಟ್ಟಲ್ಲಿ ನಿಂತುಕೊಂಡಂತಹ ಕರ್ಮಗಳನ್ನು ಮಾಡಲಿಕ್ಕೆ ನಮಗೆ ಬೇಕಾದ ವ್ಯವಸ್ಥೆಗಳನ್ನು ಮತ್ತು ಸಂರಕ್ಷಣೆಯನ್ನು ಕೊಡಬೇಕು ಅಂತ ಕೇಳಿಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಮುಖ್ಯವಾಗಿ ಇಂತಹ ಈ ದಕ ಜಿಲ್ಲೆ ಒಂದು ಕಾಲದಲ್ಲಿ ಬಹಳ ಶಾಂತಿಪ್ರಿಯವಾದ ಬುದ್ಧಿವಂತರ ಜಿಲ್ಲೆಯಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಕೊಲೆ, ಹತ್ಯೆ, ಕೊಲೆ ಯತ್ನಗಳ ಒಂದು ಭೀಕರವಾದ ಒಂದು ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಅದರ ವಿರುದ್ಧ ಉಲಮಾ ಕೋಆರ್ಡಿನೇಷನ್ ಸಂಬಂಧಪಟ್ಟವರಿಗೆ ಮನವಿ ಕೊಟ್ಟಿದೆ. ಆ ಮನವಿಯ ಪ್ರತಿಗಳನ್ನು AICC president Mallikarjuna Kharge, AICC general secretary Shri KC Venugopal, ಲೋಕಸಭೆಯ ಉಪ ಪ್ರತಿಪಕ್ಷ ನಾಯಕ ಶ್ರೀ rahul gandhi, ಸುರ್ಜೇವಾಲಾ ಅವರಿಗೆಲ್ಲ ನಾವು ಕಳಿಸಿಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇಕಾದಂತಹ ಸೂಕ್ತವಾದ ಪರಿಹಾರ ಕೊಡುವ ಬಗ್ಗೆ ಭರವಸೆಯನ್ನು ಕೊಟ್ಟಿದ್ದೇವೆ. ನಾವು ಕಾಯ್ತಾ ಇದ್ದೇವೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.